Audio Jungle.
ರಾಜ್ಯ ಸರ್ಕಾರದ ಮಹತ್ವದ ಯೋಜನೆಗಳಲ್ಲಿ ಒಂದಾಗಿರುವ gruha lakshmi ಯೋಜನೆಯ ಅಡಿ ಸಾಕಷ್ಟು ಫಲಾನುಭವಿಗಳು ಪ್ರತಿ ತಿಂಗಳು ಹಣವನ್ನು ಪಡೆಯುತ್ತಿದ್ದಾರೆ. ಈ ಯೋಜನೆಯ ಮೂಲಕ ಕೆಲವು ಮಹಿಳೆಯರು ಜೀವನವನ್ನು ಕಟ್ಟಿಕೊಂಡಿದ್ದಾರೆ. ದುರಂತ ಏನೆಂದರೆ, ಸರ್ಕಾರ ಮಾತ್ರ ಎಲ್ಲೆಲ್ಲಿ ಹಣ ಇದೆಯೋ ಅದನ್ನೆಲ್ಲ ತಂದು ಇಲ್ಲಿಗೆ ಹಾಕುತ್ತಿದೆ ಅನ್ನೋ ಮಾತುಗಳು ವಿರೋಧ ಪಕ್ಷದವರು ಹೇಳುತ್ತಿದ್ದಾರೆ. ಹೌದು, gruha lakshmi ಯೋಜನೆಯಿಂದ ಸಾಕಷ್ಟು ಜನರಿಗೆ ಅನುಕೂಲವಾಗಿದೆ. ಆದರೆ ಈ ಹಣ ಪಾವತಿ ಮಾಡಲು ಸರ್ಕಾರ ಒದ್ದಾಡುತ್ತಿದೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳು ಇವೆ. ಇತ್ತೀಚೆಗೆ ಸರ್ಕಾರ ಮಾಡಿದ ಸಾಲದಲ್ಲಿ gruha lakshmi ಯೋಜನೆಯ ಮೌಲ್ಯವೇ ಹೆಚ್ಚಿದೆ. ಈ ಎಲ್ಲ ಕಾರಣಕ್ಕೆ ಸರ್ಕಾರಕ್ಕೆ ಇದು ದೊಡ್ಡ ಹೊರೆಯಾಗಿದೆ. ಪರಿಣಾಮ ಅನರ್ಹರನ್ನ ಗುರುತಿಸುವ ಕೆಲಸ ನಿರಂತರವಾಗಿ ಆಗುತ್ತಿದ್ದು, ಇದೀಗ gruha lakshmi ಯೋಜನೆಯಿಂದ 2 ಲಕ್ಷ ಜನರನ್ನು ಕೈಬಿಡಿಸಲಾಗಿದೆ. ಅನರ್ಹರ ಸಂಖ್ಯೆ ಹೆಚ್ಚಿದೆ ಎಂದು ಸರ್ಕಾರ ಆಗಾಗ ಹೇಳುತ್ತಲೇ ಬಂದಿದೆ. ಈ ಅನರ್ಹರನ್ನು ಗುರುತಿಸುವ ಭರದಲ್ಲಿ ಅನರ್ಹರ ಸಂಖ್ಯೆ ಹೆಚ್ಚಿದೆ ಎಂದು ಸರ್ಕಾರ ಆಗಾಗ ಹೇಳುತ್ತಲೇ ಬಂದಿದೆ. ಈ ಅನರ್ಹರನ್ನು ಗುರುತಿಸುವ ಭರದಲ್ಲಿ ಅರ್ಹರನ್ನು ಕೈಬಿಟ್ಟಿರುವ ಸಾಕಷ್ಟು ಉದಾಹರಣೆಗಳಿವೆ. ಆದಾಗ್ಯೂ ಅವರು ಮತ್ತೆ ದಾಖಲಾತಿಗಳನ್ನು ಒದಗಿಸುವ ಮೂಲಕ ಇದರ ಪ್ರಯೋಜನೆಯನ್ನ ಪಡೆಯಬಹುದು ಎಂದು ತಿಳಿಸಲಾಗಿದೆ. ಇಲ್ಲಿ ಗಮನಿಸಬೇಕಾದ ವಿಷಯ ಏನೆಂದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಈಗ 2 ಲಕ್ಷ ಅನರ್ಹರನ್ನ ಪತ್ತೆ ಮಾಡಿದ್ದು, ಅವರನ್ನು ಈ ಯೋಜನೆಯಿಂದ ಕೈಬಿಡಿಸಲು ಎಲ್ಲ ರೀತಿಯ ತಯಾರಿ ಮಾಡಿಕೊಂಡಿದೆ. ತೆರಿಗೆ ಪಾವತಿ ಮಾಡುವ ಮಂದಿ ಈ ಯೋಜನೆಯಿಂದ ಹಣ ಪಡೆಯುತ್ತಿದ್ದರು ಎಂದು ಕಂಡುಕೊಳ್ಳಲಾಗಿದೆ. ಒಟ್ಟಾರೆ ರಾಜ್ಯದಲ್ಲಿ 1.28 ಕೋಟಿ ಫಲಾನುಭವಿ ಮಹಿಳೆಯರು ಇದ್ದು, ಆದಾಯ ತೆರಿಗೆ ಮಾಹಿತಿ ಜೊತೆಗೆ ತೆರಿಗೆ ಪಾವತಿ ಮಾಹಿತಿ ಆಧರಿಸಿ ಕೆಲವರನ್ನ ಅನರ್ಹರು ಎಂದು ಪತ್ತೆ ಮಾಡಲಾಗಿದೆ.